ಬೃಹತ್ ವೇದಿಕೆಯಲ್ಲಿ ಭಾನುವಾರ ನಡೆಯಲಿದೆ ಮೊಟ್ಟ ಮೊದಲ ಬಾರಿಗೆ ಸಾಲಿಗ್ರಾಮ ತಾಲೂಕಿನಲ್ಲಿ ಬಸವ ಜಯಂತಿ. ಹೌದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ವೀರಶೈವ ಲಿಂಗಾಯತ ಸಂಘಟನೆಗಳ ಒಕ್ಕೂಟ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ವತಿಯಿಂದ ಬಸವ ಜಯಂತಿ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಅದ್ದೂರಿ ವೇದಿಕೆ ಸಾಲಿಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ನಡೀತಾ ಇದೆ. ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಅಂತ ಹೇಳೋದಾದರೆ, ಮೊದಲನೇದಾಗಿ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ, ಬಹುದೊಡ್ಡ ವೇದಿಕೆ ಹಾಗೂ ಹತ್ತಕ್ಕೂ ಹೆಚ್ಚು ಕಲಾತಂಡಗಳು, ಮಹಿಳೆಯರಿಂದ ಪೂರ್ಣಕುಂಭ ಕಳಸ ಮತ್ತು ಬೆಳ್ಳಿ ರಥದೊಂದಿಗೆ ಬಸವೇಶ್ವರರವರ ಭಾವಚಿತ್ರ ಮೆರವಣಿಗೆ ನಡೆಯುತ್ತೆ. ಜೊತೆಗೆ ರಾಜ್ಯದ ಪ್ರಮುಖ ಗಣ್ಯರು ಕೂಡ ಆಗಮಿಸುತ್ತಿರುವಂಥದ್ದು ಕಂಡು ಬರ್ತಾ ಇದೆ. ಬನ್ನಿ, ನಮ್ಮೊಟ್ಟಿಗೆ ವೀರಶೈವ ಲಿಂಗಾಯತ ಸಂಘಟನೆಗಳ ಬಸವ ಸಮಿತಿ ಅಧ್ಯಕ್ಷ ಹಾಡ್ಯ ಮಾಧುಸ್ವಾಮಿ ಇದ್ದಾರೆ ಹಾಗೂ ಮುಖಂಡರು ಕೂಡ ಇದ್ದಾರೆ, ನಮ್ಮೊಂದಿಗೆ ಮಾತಾಡ್ತಾರೆ.
ಭಾನುವಾರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ವೀರಶೈವ ಲಿಂಗಾಯತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾಳೆ ಸಾಲಿಗ್ರಾಮ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಬಹುದೊಡ್ಡ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅತ್ಯಂತ ವಿಭಜನೆಯಿಂದ ಬಹಳ ಸುಂದರವಾಗಿ ಒಂದು ಬಸವಣ್ಣನವರ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಒಂದು ವೇದಿಕೆ ಸಜ್ಜಾಗಿರುವಂಥದ್ದು ಮತ್ತು ವಿಶೇಷವಾಗಿ ಬಂದಿರುವಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಒಂದು ಸಪ್ರೇಟಾಗಿ ಮಾಡಿ ಒಂದು ಯಾವುದೇ ರೀತಿ ಭಕ್ತರಿಗೆ ತೊಂದರೆ ಆಗದಿರೋ ರೀತಿ ಒಂದು ಕಾರ್ಯಕ್ರಮವನ್ನು ಒಂದು ನಿಯೋಜನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮ ನಾಳೆ ಯಶಸ್ವಿ ಆಗುವಂಥ ಅನೇಕ ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಅಧ್ಯಕ್ಷರು ಏನ್ ಹೇಳ್ತಾರೆ ಕಾರ್ಯಕ್ರಮದ ಬಗ್ಗೆ ಅಂತ ಕೇಳೋಣ. ಬನ್ನಿ ಸರ್.
ಎರಡು ಸಾವಿರದ ಇಪ್ಪತ್ತೈದರ ಬಸವ ಜಯಂತಿ ಕಾರ್ಯಕ್ರಮವನ್ನು ಕೆ ಆರ್ ನಗರ ಮತ್ತು ಸಾಲಿಗ್ರಾಮ ಹುಳಿ ತಾಲೂಕಿನ ಈ ಸಾಲಿಗ್ರಾಮ ತಾಲೂಕಿನ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಬಸವ ಜಯಂತಿ ಕಾರ್ಯಕ್ರಮ ಮತ್ತು ಬಸವ ತತ್ವಗಳು, ಬಸವ ಸಂದೇಶವನ್ನು ಸಾರುವಂಥ ಕಾರ್ಯಕ್ರಮದಲ್ಲಿ ಮಾ ನಮ್ಮ ಈ ಕಾರ್ಯಕ್ರಮಕ್ಕೆ ಸುತ್ತೂರು ಶ್ರೀಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಮತ್ತು ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಈ ಕಾರ್ಯಕ್ರಮವನ್ನು ಮಾನ್ಯ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸಚಿವರಾದಂಥ ಅರಣ್ಯ ಸಚಿವರಾದಂಥ ಶ್ರೀ ನಮ್ಮ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಈಶ್ವರ್ ಖಂಡ್ರೆಯವರು ಉದ್ಘಾಟನೆ ಮಾಡಲಿದ್ದು, ಮತ್ತು ನಮ್ಮ ಸಾಧಕರಿಗೆ ಸನ್ಮಾನವನ್ನು ಮಾ ನಮ್ಮ ರಾಜ್ಯ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾದಂಥ ಶಂಕರ್ ಬಿದರಿಯವರು ಮಾಡಲಿದ್ದು, ಮತ್ತು ಪ್ರಖರ ವಾಗ್ಮಿಗಳು, ಮುಖ್ಯ ಭಾಷಣಕಾರರಾದಂಥ ನಮ್ಮ ರಾಜ್ಯದ ಮಾಜಿ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾಧುಸ್ವಾಮಿಯವರು, ಮತ್ತು ಕೇಂದ್ರ ಸಚಿವರಾದಂಥ ನಮ್ಮ ಭಾಗದ ಸಂಸತ್ ಸಚಿವರಾದ ಸಂಸತ್ತರಾದಂಥ ಕುಮಾರಸ್ವಾಮಿಯವರು, ನಮ್ಮ ಹುಳಿ ತಾಲೂಕಿನ ಶಾಸಕರಾದಂಥ ಮಾನ್ಯ ರವಿಶಂಕರ್ ಅವರು, ನಮ್ಮೆಲ್ಲ ಈ ನಾಲ್ಕು ಜಿಲ್ಲೆಗಳ ನಮ್ಮ ಸಮಾಜದ ಏಕೈಕ ಶಾಸಕರಾದಂಥ ಗಣೇಶ್ ಪ್ರಸಾದ್ರವರು, ಮತ್ತು ಮಾಜಿ ಸಚಿವ ವಿಧಾನ ಪರಿಷತ್ ಸದಸ್ಯರಾದಂಥ ತೋಂಟದಾರ್ಯರವರು, ಇನ್ನೂ ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಹರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದು, ಅವರ ಒಂದು ಆಶೀರ್ವಾದವನ್ನು ಪಡೆಯಲು ನಮ್ಮ ತಾಲೂಕಿನ ಎರಡೂ ತಾಲೂಕಿನ ಸಮಾಜದ ಬಂಧುಗಳು ಜೊತೆಗೆ ಎಲ್ಲ ಸರ್ವ ಧರ್ಮದ ಸರ್ವ ಜನಾಂಗವೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಎಲ್ರಿಗೂ ಸಹ ನಾವು ಆಹ್ವಾನ ಪತ್ರಿಕೆಯನ್ನು ಎಲ್ಲ ಸಮಾಜದ ಮುಖಂಡರುಗಳಿಗೆ, ತಾಲೂಕು ಮಟ್ಟದ ಅಧಿಕ ಅಧಿಕಾರಿಗಳಿಗೆ, ಅಧ್ಯಕ್ಷಗಳಿಗೆ ಆಹ್ವಾನ ಪತ್ರಿಕೆಯನ್ನು ನೀಡಿದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾಳೆ ಬ ಎಂಟುವರೆಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಒಂದು ಕಲಾ ತಂಡಗಳ ಸುಮಾರು ಹತ್ತು ಹನ್ನೆರಡು ಕಲಾ ತಂಡಗಳ ಒಟ್ಟಿಗೆ ಸುಮಾರು ಏಳ್ನೂರಿಂದ ಎಂಟುನೂರು ಜನ ಮಹಿಳೆಯರು ಪೂರ್ಣಕುಂಭ ಸ್ವಾಗತದೊಂದಿಗೆ ಒಂದು ಮೆರವಣಿಗೆ ಶುರುವಾಗಲಿದೆ. ಆ ಒಂದು ಎಲ್ಲ ಹರಗುರು ಚರಮೂರ್ತಿಗಳ ಮೆರ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿದ್ದು, ಆ ಮೆರವಣಿಗೆಯಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು, ಬಾಂಧವರು, ಎಲ್ಲ ನಾಗರಿಕರು ಬಾ ಅದರಲ್ಲಿ ಭಾಗಿಯಾಗಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಬಂದು ಅಲ್ಲಿಂದ ಬಂದು ಎಲ್ಲ ಆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಪೇಟೆ ಬೀದಿಯ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಯಲ್ಲಿ ವೇದಿಕೆ ಹತ್ರ ಅದನ್ನು ಮೆರವಣಿಗೆಯನ್ನು ಮುಕ್ತಾಯ ಮಾಡ್ತಿದೆ. ನಂತರ ಹತ್ತುವರೆಗೆ ವೇದಿಕೆ ಕಾರ್ಯಕ್ರಮ ಮೊನ್ನೆ ಸಚಿವರುಗಳು ಮತ್ತು ನಮ್ಮೆಲ್ಲ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ವೇದಿಕೆ ಕಾರ್ಯಕ್ರಮ ಶುರುವಾಗಲಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ನನ್ನ ಎರಡೂ ತಾಲೂಕಿನ ಜನತೆಗೆ ಮನವಿ ಮಾಡ್ತಾ ಇದ್ದೀನಿ. ಇದು ಯಾವುದೇ ಒಂದು ಸಮಾಜದ ಒಂದು ಜಾತಿಯ ಕಾರ್ಯಕ್ರಮ ಅಲ್ಲ. ಇದು ಬಸವಣ್ಣನವರು ಸರ್ವ ಧರ್ಮವನ್ನು, ಸರ್ವ ಜಾತಿಯನ್ನು ಇಷ್ಟಪಟ್ಟಂಥವ್ರು. ಮನುಕುಲವೇ ಶ್ರೇಷ್ಠ ಅಂಥೇಳಿ ಪ್ರತಿಯೊಬ್ಬ ಮಾನವನು ಸಮಾನತೆಯಿಂದ ಬದುಕಬೇಕು, ಶ್ರೇಷ್ಠತೆಯಿಂದ ಬದುಕಬೇಕು ಅಂಥೇಳಿ ಎಲ್ಲ ಅವನ್ನ ಸಂದೇಶವನ್ನು ಸಾರದಂಥವ್ರು. ಅಂಥವರ ಒಂದು ಜಯಂತಿಯನ್ನು ಇವತ್ತು ನಾವು ಸಾಲಿಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಈ ಸಾಲಿಗ್ರಾಮ ಪಟ್ಟಣದ ಅಲ್ಲೇ ಅನೇಕ ಮುಖಂಡರುಗಳು ಸಹ ಬಂದು ನಮ್ಮ ಸಹಾಯ ಸಹಕಾರವನ್ನು ನೀಡ್ತೇವೆ, ನೀವು ನಿಮ್ಮ ಜೊತೆ ನಾವು ಇರ್ತೇವೆ ಅಂತೇಳಿ ಎಲ್ಲ ಸಮಾಜದ ಮುಖಂಡರುಗಳು ಸಾಲಿಗ್ರಾಮದ ಜನತೆ ಸಹಾಯವನ್ನು ಸಹ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಹ ನಾನು ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರಮುಖವಾಗಿ ನಮ್ಮ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ಯುವ ಸಂಘಟನೆಗಳು ಮತ್ತು ನೌಕರ ಸಂಘಟನೆ, ಎಲ್ಲ ಸಮಾಜದ ಬಂಧುಗಳು, ಎಲ್ಲರೂ ಹಿರಿಯರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ತಮ್ಮ ಮನೆ ಕೆಲಸದಂತೆ, ತಮ್ಮ ಮನೆ ಕಾರ್ಯಕ್ರಮದಂತೆ ಜವಾಬ್ದಾರಿಯಿಂದ ತಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಎಲ್ರಿಗೂ ಸಹ ಸಂಘಟನೆಗಳ ಪರವಾಗಿ ಹಾಗೂ ಒಕ್ಕೂಟದ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗಿಯಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಸಂದೇಶ ನೀಡುವಂಥ ಕಾರ್ಯಕ್ರಮಕ್ಕೆ ಭಾಗಿಯಾಗಿ.